ವರ್ಷ ವರ್ಷಕ್ಕೊಂದ್ಸತಿ ತುಂಬ ಕಳೆನಾಶಕವನ್ನು ತುಂಬ ಸಿಂಪಡಣೆ ಮಾಡೋಣ, ನಿಮ್ಮ ದೇಹದಲ್ಲಿ ಟಾಕ್ಸಿಸಿಟಿ ನಿಮ್ಗೆ ಜಾಸ್ತಿ ಆಗುತ್ತೆ. ಸೊ ಅದನ್ನು ಬಿಟ್ಬಿಟ್ರೆ ಒಳ್ಳೆಯದು. ಎಲ್ಲಕ್ಕಿಂತ ಬದುಕಲ್ಲಿ ಭಾಳ ಇಂಪಾರ್ಟೆಂಟ್ ಏನು ಹೇಳಿ? ಬದುಕಲ್ಲಿ ಭಾಳ ಮುಖ್ಯವಾದ ಏನು ಗೊತ್ತಾ? ಬದುಕು ಅಂತ. ಬದುಕದೇ ಮುಖ್ಯ ಅಲ್ವಾ? ಬದುಕೇ ಹೊಂಟಾದ್ಮೇಲೆ ಇನ್ನೇನು ಬದುಕಿದೆ ಅಂತ ಹಂಗೆ ಕತೆ ಆಗ್ಬೋದಾ? ಇದೇನು ತರಕಾರಿ ಬೆಳೆಯೋದೇನು ರಾಕೆಟ್ ಸೈನ್ಸ್ ಏನಲ್ಲ, ಅದಕ್ಕೇನು ದೊಡ್ಡ ವಿಶ್ವಸ್ವರೂಪದ ವಿಜ್ಞಾನ ಏನು ಬೇಕಿಲ್ಲ. ಹಂಗಂತ ಭಯ ಬೀಳ್ಬಿಡ್ತಾರೆ ತುಂಬ ಜನ, ಅಯ್ಯೋ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಅಥವಾ ಸಾವಯವ ಕೃಷಿಯಲ್ಲಿ ತರಕಾರಿ ಬೆಳೆಯೋಕ್ಕಾಗ್ತದ ಅಂತ. ಯಾಕಾಗಲ್ಲ? ಏನು ಬೆಳೀಲೇ ಇಲ್ವಾ ಪ್ರಪಂಚದಲ್ಲಿ ಯಾರು ಹಿಂದೆ? ಈ ಇಪ್ಪತ್ತು ವರ್ಷದ ಹಿಂದೆ ಮಾತ್ರನೇ ಬೆಳೀತಾ ಇದ್ದೀವಿ, ಹಿಂದೆ ಯಾರೋ ತರಕಾರಿ ತಿಂದೇ ಇಲ್ವಾ? ನಮ್ಮ ತಾತಿರು ಅವ್ರ ತಾತಿ ತರಕಾರಿ ನೋಡಿಲ್ವಾ? ನೋಡೋಣ ನೋಡಿಲ್ವಾ?
ನೋಡೋರೆ.
ಮತ್ತೆ ಗಾಬರಿ, ಭಾಳ ಜನ ಗಾಬರಿ ಬಿದ್ದೋಗ್ತಾರೆ, ತರಕಾರಿ ಹೆಂಗೆ ಬೆಳೆಯೋಕ್ಕಾಗತ್ತೆ ಅಂತ. ಬೆಳೆಯಕ್ಕೆ ಬರಲ್ಲ ಅಂತ ಒಪ್ಕೊಳ್ಳೋಣ, ಬೆಳೆಯಕ್ಕೆ ಹೆಂಗಾಗತ್ತೆ ಅಂದ್ರೆ ಅರ್ಥ ಏನು? ನನಗೆ ಬರಲ್ಲ ಅಂತ ಅನ್ಕೊಳ್ಳೋಣ, ಪರವಾಗಿಲ್ಲ, ಬೇರೆಯವ್ರಿಗೂ ಬರಲ್ಲ ಅಂದ್ಬಿಟ್ರೆ ಹೆಂಗೆ? ಬೆಳಿಬೋದು, ಒಳ್ಳೊಳ್ಳೆ ತರಕಾರಿಗಳನ್ನ ಬೆಳಿಬೋದು. ಸ್ವಲ್ಪ ಸೊಪ್ಪುಗಳನ್ನ ಜಾಸ್ತಿ ಬೆಳೆಸಿ, ನನ್ನ ಪ್ರಕಾರ ಸೊಪ್ಪುಗಳನ್ನ ಜಾಸ್ತಿ ಬೆಳೀರಿ. ಭಾಳ ಈಸಿ ಅದೇ ತಾನೇ? ಹೂನೋ ಹೂನೋ ನಿಮ್ಗೆ ಎಂಥ ಕನ್ಫ್ಯೂಷನ್ ಆಯಿತು ಅಂದ್ರೆ ಭಾಳ ಈಸಿ ಬೆಳೀತು ಮೆಥಡಾಲಜಿ ಏನೋ ಸೊಪ್ಪು ಬೆಳೆಯೋದು
ಹೌದು.
ಟ್ವೆಂಟಿ ಡೇಸ್.
ಅಲ್ವಾ? ಸೊಪ್ಪು ಅಂದರೆ ನಿಮಗೆ ಒಳ್ಳೆ ಗೊಬ್ಬರ ಈ ಥರ ಮಾಡಿಕೊಂಡು ಸೊಪ್ಪು ಎರ್ಚ್ಕೊಬಂದ್ಬಿಟ್ರೆ ಅದು ಬರ್ತದೆ. ಅದು ಸೊಪ್ಪಿನ ಮಡಿಗೆ ಯಾರು ಇನ್ಯಾರು ಯೂರಿಯಾ ಡಿ ಎ ಪಿ ಹಾಕಿ, ನಮ್ಮೂರ ಕಡೆ ಯಾರೂ ಹಾಕಲ್ಲ, ಇಲ್ಲೇನು ಹಾಕ್ತಾರೋ ನಾ ಕಾಣೆ, ಅದು ಹಂಗೆ ಬರುತ್ತೆ. ಅಲ್ಲಿಂದ ಶುರು ಮಾಡ್ಕೊಳ್ಳಿ ಸೊಪ್ಪು. ನೆಕ್ಸ್ಟು ಭಾಳ ಈಸಿ ಇರೋ ತರಕಾರಿ ಯಾವುದು? ಸುಮ್ಮನೆ ಬರಬೇಕಾ ತರಕಾರಿ ಯಾವುದು?
ಬೆಂಡೆ.
ಮೂಲಂಗಿನ ಬೆಳೆದಿ ಮೂಲಂಗಿ, ಕ್ಯಾರೆಟು ಅದು ಈಸಿ. ಯಾಕೆಂದ್ರೆ ಅದು ಹಾಕಿದ್ರೆ ಸ್ವಲ್ಪ ನೀರು ಕಟ್ಬಿಟ್ಟು ಚೆನ್ನಾಗಿ ಈ ಥರ ಗೊಬ್ಬರ ಕಟ್ಟರೆ ಅವು ಬಂದ್ಬಿಡ್ತದೆ. ಏನಂದ್ರೆ ಭೂಮಿ ಸ್ವಲ್ಪ ಸಡ್ಲ ಇರಬೇಕು ಅವಕ್ಕೆ, ಅದಕ್ಕೆ ನೀವು ಬೆಡ್ ಹತ್ತೋದು ಇದು ಇದು ಮಾಡ್ತೀರಾ, ಸ್ವಲ್ಪ ಸಡ್ಲ ಇರಲಿ. ಅಂದರೆ ನೀವು ಸ್ಟಾರ್ಟಿಂಗಲ್ಲೇ ಭಾಳ ದೊಡ್ಡ ಕ್ರಾಪ್ಗೆ ಕೈ ಹಾಕೋಬೇಡಿ, ನಾನು ದ್ರಾಕ್ಷಿ ಬೆಳಿತೀನಿ ಅವು ಇವೆಲ್ಲ ಅವು ಬೇಡ. ಸ್ಟಾರ್ಟಿಂಗಲ್ಲಿ ಹೆಂಗೆ ಬೆಳಿಬೇಕು? ಸೊಪ್ಪು ಭಾಳ ಈಸಿಯಾಗಿರೋ ತರಕಾರಿ, ನಮಗೆ ಕಾನ್ಫಿಡೆನ್ಸ್ ಬರಬೇಕಲ್ವಾ, ಈಸಿ ಇರೋ ತರಕಾರಿ. ಅವ್ರು ಬೆಂಡೆಕಾಯಿ ಅಂದರು, ಬೆಂಡೆ ಭಾಳ ಈಸಿ ಅಲ್ವಾ?
ಬೆಂಡೆ.
ಬೆಂಡೆ ಬೀಜ ಊರಿದ್ರೆ ಅದು ಗ್ಯಾರಂಟಿ ಇಳುವರಿನೇ. ಆರಾಮಾಗಿ ಒಂದು ಎರಡು ಕೆ ಜಿ ಕೊಯ್ಯೋಕ್ಕಾಗಲ್ವಾ? ಮೂರು ಕೆ ಜಿ ಕೊಯ್ಯೋಕ್ಕಾಗಲ್ವಾ? ಸಾಕು. ಒಂದು ಗಿಡದಿಂದ ಎರಡು ಕೆ ಜಿ ಮೂರು ಕೆ ಜಿ ಬೆಂಡೆಕಾಯಿ ಕೊಯ್ಯೋದಾದರೆ ಅದಕ್ಕಿಂತ ನಿಂತಬೇಕು. ಇದರಲ್ಲಿ ಎಲ್ಲೆಲ್ಲಿ ಸೋಲ್ಬೋದು ಅಂತ ಹೇಳೋಣ ನಾನು. ಅದ್ರ ಬಗ್ಗೆ ಏನು ಎಲ್ಲೆಲ್ಲಿ ಗೆಲ್ತೀರಾ ಅಂತ ನನಗೇನು ಇಂಟ್ರೆಸ್ಟ್ ಇಲ್ಲ, ಅದು ನೀವು ಮಾಡೇ ಮಾಡ್ತೀರಾ. ಎಲ್ಲೆಲ್ಲಿ ಸೋಲ್ಬೋದು ಸಾವಯವ ಕೃಷಿಯಲ್ಲಿ? ತರಕಾರಿ ಬೆಳೆಯೋದ್ರಲ್ಲಿ ಎಲ್ಲಿ ಸೋಲ್ಬೋದು?
ಮಾರ್ಕೆಟಿಂಗಲ್ಲಿ.
ಅದು ಬಿಡಿ ಸರ್, ಮಾರ್ಕೆಟ್ ಆಮೇಲೆ ನೋಡೋಣ. ನೀವು ಬೆಳೆದಾದ್ಮೇಲೆ ರಾಗಿ ಆಗುತ್ತೆ. ಈಗ ನನ್ನ ಪ್ರಕಾರ
ಇಳುವರಿ ಕುಂಠಿತ ಆಗುವುದು.
ಇಳುವರಿ ಕುಂಠಿತ ಆಗ್ಬೋದು. ಯಾವ್ಯಾವ ಥರ ಇಳುವರಿ ಕುಂಠಿತ, ಯಾಕೆ ಇಳುವರಿ ಕುಂಠಿತ ಆಗುತ್ತೆ?
ಪೋಷಕಾಂಶದ ಕೊರತೆ ಇದ್ದಾಗ.
ಆ ಒಂದು ಪೋಷಕಾಂಶದ ನಿರ್ವಹಣೆ ನಾವು ಸೋತಾಗ. ಎರಡನೇದು ಅದಕ್ಕಿಂತ ಇಂಪಾರ್ಟೆಂಟ್ ನನ್ನ ಪ್ರಕಾರ ತರಕಾರಿಗಳಲ್ಲಿ ಕೀಟ
ರೋಗ, ಕೀಟ ರೋಗ.
ಕೀಟಬಾಧೆ.
ಕೀಟ ಬಾಧೆಗಳು ತಗೊಳಕೋತೀವಿ ನಾವು ಯೂಶಲಿ ಅಲ್ವಾ? ಅವಾಗ ವೇಸ್ಟೇಜ್ ಜಾಸ್ತಿ ಆಗುತ್ತೆ. ನೀವೇನು ಬೆಳೆದಿರ್ತೀರ ಮೂರು ಕೆ ಜಿ, ಅದು ಹೆಂಗೆ ಕೀಟ ಬಾಧೆ ಬಂದಿರುತ್ತೆ ಅಂದರೆ ಒಂದೂವರೆ ಕೆ ಜಿ ಹೊಂಟೋಗಿರುತ್ತೆ ಕೀಟ ಬಾಧೆಗೆ.
ಅಲ್ವಾ? ಸೊ ಹಾಗಾಗಿ ನಾವು ಕೀಟ ನಿಯಂತ್ರಣವನ್ನು ಭಾಳ ಪ್ರಮುಖವಾಗಿ ಇಟ್ಕೋಬೇಕು. ಎರಡನೇ ಪ್ರಮುಖವಾಗಿ ಇಟ್ಕೋಬೇಕಾಗಿರೋದು ಸ್ವಲ್ಪ ಸಮಗ್ರವಾಗಿ ನಾವು ಅದಕ್ಕೆ ಬೇಕಾಗಿರೋ ಆಹಾರವನ್ನು ಕೊಡೋದ್ರಲ್ಲಿ ನಾವು ಸ್ವಲ್ಪ ಪಂಡಿತರಾಗಬೇಕು. ರೋಗ ಅಂತ ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಎಲೆ ಚುಕ್ಕೆ ರೋಗ, ಚಿಕ್ಕ ಪುಟ್ಟ ರೋಗ ಬರುತ್ತವೆ, ಅದನ್ನು ಕಂಟ್ರೋಲ್ ಮಾಡ್ಬೋದು. ನನ್ನ ಪ್ರಕಾರ ಕೀಟ ಬಾಧೆಯಲ್ಲಿ ತಗೊಳಾಕೋತೀರ ಮೊದಲನೇದು. ಮಾಡಿ ನೋಡಿ ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ, ಕೀಟ ಬಾಧೆ ತಗೊಳಾಕೋತೀರ. ಎರಡನೇ ತಗೊಳಾಕೊಳ್ಳೋದು ಒಳ್ಳೆ ಗೊಬ್ಬರ ಕೊಡೋದು ಅಂತ. ತುಂಬ ಟೆಕ್ನಿಕಲ್ ಆಗಿದೆ ಈ ಈ ಪದ, ಹೇಳೋದು ನಿಮ್ಗೆ ಕಷ್ಟ ಆಗ್ಬೋದು. ನೀವೀಗ ಮಾಡ್ಕೊಂಡಿದ್ದೀರಲ್ಲ ಗೊಬ್ಬರ.